ಜೈಲಾಧಿಕಾರಿಗಳಿಂದ ಮಾಹಿತಿ ಕೇಳಿ ಅಂತ ಹೇಳಿಲ್ಲ. ಕೋರ್ಟ್ನಲ್ಲಿ ದರ್ಶನ್ ಅರ್ಜಿ ವಿಚಾರಕ್ಕೆ ಸಂಬಂಧಪಟ್ಟಂತ ವಿಚಾರಣೆ ನಡೀತಾ ಇದೆ. ಈ ವೇಳೆ ವಾದ ಮಂಡನೆ ಆಗ್ತಾ ಇದೆ. ಆದೇಶದಲ್ಲಿ ಎಲ್ಲೂ ಕೂಡ ಜೈಲಾಧಿಕಾರಿಗಳಿಂದ ಮಾಹಿತಿ ಕೇಳಿ ಅಂತ ಹೇಳಿಲ್ಲ. ಜೈಲಿನಲ್ಲಿ ಬೇರೆ ಬೇರೆ ಕೈದಿಗಳು ರಾಜಾರೋಷವಾಗಿ ಓಡಾಡ್ತಾ ಇದ್ದಾರೆ. ಗುಬ್ಬಚ್ಚಿ ಸೀನಾ ತನ್ನ ಸಹಚರರೊಂದಿಗೆ ಬರ್ತಡೇ ಮಾಡ್ಕೊಂಡಿದ್ದಾನೆ, ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿದ್ದಾರೆ. ಅವರಿಗೆ ಸೌಲಭ್ಯ ಕೊಡ್ತಿದ್ದಾರೆ, ನಮಗ್ ಕೊಡ್ತಿಲ್ಲ ಅಂತ ಏನಿಲ್ಲ, ಎಲ್ರಿಗೂ ಒಂದೇ ಸೌಲಭ್ಯ ಕೊಡಿ ಅಂತ ದರ್ಶನ್ ಪರ ವಕೀಲರು ವಾದ ಮಾಡ್ತಾ ಇದ್ದಾರೆ. ಒಂದ್ ಕಡೆ ದರ್ಶನ್ ಅವರಿಗೆ ಕೋರ್ಟ್ ಕೊಟ್ಟಂತ ಆದೇಶದ ಪ್ರಕಾರ ಯಾವುದೇ ರೀತಿಯಾದಂಥ ಸೌಲಭ್ಯಗಳನ್ನ ಕೊಡ್ತಾ ಇಲ್ಲ, ನನಗೆ ವಾಕಿಂಗ್ ಮಾಡೋದಕ್ಕೆ ಅವಕಾಶ ಕೊಡ್ತಿಲ್ಲ, ಬಿಸಿಲು ನೋಡಿಲ್ಲ, ಹಾಸಿಗೆ ದಿಂಬ್ ವಿಚಾರ ಆಗಿರ್ಬೋದು, ಸೊಳ್ಳೆಗಳ ಕಾಟ ಆಗಿರ್ಬೋದು, ಒಂದು ತಲೆ ಬಾಚ್ಕೊಳ್ಳೋಕ್ಕೆ ಬಾಚಣಿಗೆ ಕೊಟ್ಟಿಲ್ಲ, ಮಿರರ್ ಕೊಟ್ಟಿಲ್ಲ, ಈ ಎಲ್ಲ ವಿಚಾರಗಳನ್ನ ಸಂಬಂಧಪಟ್ಟಂತೆ ಒಂದು ವರದಿಯನ್ನ ಕೊಡುವಂತ ಕೆಲಸ ಆಗಿತ್ತು. ಅದರಲ್ಲಿ ಯಾವ ಕಾರಣಕ್ಕಾಗಿ ಏನೇನು ಕೊಡ್ತಾ ಇದ್ದಾರೆ, ಯಾವ್ಯಾವ ಫೆಸಿಲಿಟಿ ಕೊಟ್ಟಿಲ್ಲ ಅನ್ನುವಂಥದ್ದು ಕೂಡ ಉಲ್ಲೇಖ ಮಾಡಲಾಗಿತ್ತು. ಈಗ ಈಗ ಗುಬ್ಬಚ್ಚಿ ಸೀನನ ಬರ್ತಡೇ ಏನಿದೆ, ಆ ಬರ್ತಡೇ ಮಾಡ್ಕೊಂಡಿದ್ರು, ಬೇರೆ ಕೈದಿಗಳೆಲ್ಲ ರಾಜಾರೋಷವಾಗಿ ಓಡಾಡ್ಕೊಂಡಿದ್ದಾರೆ. ಎಲ್ರಿಗೂ ಕೂಡ ಒಂದೇ ರೀತಿಯಾದಂತಹ ಸೌಲಭ್ಯಗಳನ್ನ ಕೊಡಿ ಅಂತ ದರ್ಶನ್ ಪರ ವಕೀಲರು ವಾದವನ್ನ ಮಂಡಿಸ್ತಾ ಇದ್ದಾರೆ. ಮತ್ತೆ ನಟ ದರ್ಶನ್ ಅವರು ಎರಡನೇ ಬಾರಿ ಜೈಲಿಗೆ ಹೋಗ್ತಾರೆ. ಜೈಲಿಗೆ ಹೋದಂತ ಸಂದರ್ಭದಲ್ಲಿ ಅವರಿಗೆ ವಿಪರೀತ ವಾಕಿಂಗ್ ಮಾಡೋದಕ್ಕೆ ಅವಕಾಶ ಕೊಡ್ತಿಲ್ಲ, ಸೂರ್ಯನ ಬೆಳಕು ನೋಡ್ತಾ ಇಲ್ಲ, ನಿದ್ದೆ ಬರ್ತಾ ಇಲ್ಲ, ಸೊಳ್ಳೆಗಳ ಕಾಟ ಇದೆ, ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಅರ್ಜಿಗಳನ್ನು ಹಾಕ್ತಾ ಇದ್ರು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ವಿಚಾರಣೆ ನಡೀತಾ ಇದೆ. ಒಬ್ಬರಿಗೊಂದು ಕಾನೂನು ಮತ್ತೊಬ್ಬರಿಗೊಂದು ರೀತಿ ಯಾಕೆ ಮಾಡ್ತೀರಾ? ಜೈಲು ಅಧಿಕಾರಿಗಳ ವಿರುದ್ಧ ಸುನಿಲ್ ಕುಮಾರ್ ಅವರು ಆರೋಪವನ್ನ ಮಾಡ್ತಾ ಇದ್ದಾರೆ.
ನಟ ದರ್ಶನ್ ಅವರಿಗೆ ಒಂದು ನ್ಯಾಯ, ಮತ್ತೊಬ್ಬರಿಗೆ ಒಂದು ರೀತಿಯಾಗಿ ಯಾಕೆ ಮಾಡ್ತೀರಾ? ಜೈಲಧಿಕಾರಿಗಳ ವಿರುದ್ಧ ಸುನೀಲ್ ಕುಮಾರ್ ಅವರು ಮಾಡ್ತಾ ಇರುವಂತ ಆರೋಪ ಇದು. ಆಮೇಲೆ ಇನ್ಫ್ಯಾಕ್ಟ್ ಆ ವರದಿಯಲ್ಲಿ ಎಲ್ಲ ವಿಚಾರ ಉಲ್ಲೇಖ ಮಾಡಿದ್ದಾರೆ. ಯಾಕೆ ಅವರನ್ನ ಕ್ವಾರಂಟೈನ್ ಸೆಲ್ನಲ್ಲಿ ಇಡಲಾಗಿದೆ, ಬೇರೆ ಸಹ ಕೈದಿಗಳ ಮುಂದೆ ಅವರು ವಾಕಿಂಗ್ ಬಂದಂತ ಸಂದರ್ಭದಲ್ಲಿ ಅವ್ರನ್ನ ನೋಡಿ ಕಿರಿಸ್ತಾರೆ, ಡಿ ಬಾಸ್ ಡಿ ಬಾಸ್ ಅಂತ ಕಿರಿಸ್ತಾರೆ. ಆಮೇಲೆ ಅಲ್ಲಿ ಅಕ್ಕಪಕ್ಕ ಇರುವಂಥ ಫ್ಲಾಟ್ಗಳಲ್ಲೆಲ್ಲ ಅಪಾರ್ಟ್ಮೆಂಟ್ ಏನಿದೆ ಅಲ್ಲಿಂದ ಫೋಟೋ ತೆಗೆಯೋದು, ವಿಡಿಯೋ ತೆಗೆಯೋದು ಇದೆಲ್ಲ ಮಾಡ್ತಾರೆ. ಹಾಗಾಗಿ ಇದು ಹೈ ಪ್ರೊಫೈಲ್ ಕೇಸ್. ಹಾಗಾಗಿ ಅವರನ್ನ ವಾಕ್ ಮಾಡೋದಕ್ಕೆ ಒಂದು ರೀತಿ ಅವಕಾಶ ಕೊಟ್ಟಿಲ್ಲ. ಅದರ ಜೊತೆಗೆ ಈ ಕನ್ನಡಿ ಯಾಕೆ ಕೊಟ್ಟಿಲ್ಲ, ಬಾಚಣಿಗೆ ಯಾಕೆ ಕೊಟ್ಟಿಲ್ಲ ಅಂತಂದ್ರೆ, ಈಗ ಕನ್ನಡಿ ಯಾಕೆ ಕೊಟ್ಟಿಲ್ಲ ಅಂತಂದ್ರೆ ಅದರಲ್ಲಿ ಏನಾದರೂ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಆ ಕಾರಣಕ್ಕಾಗಿ ಅದರ ದೃಷ್ಟಿಯಿಂದ ಅವರಿಗೆ ಯಾವುದೇ ರೀತಿಯಾದಂಥ ಮಿರರ್ ಫೆಸಿಲಿಟಿ ಕೊಟ್ಟಿಲ್ಲ. ಆಮೇಲೆ ಇನ್ನು ಈ ಸೊಳ್ಳೆಗಳ ಕಾಟ, ಸೊಳ್ಳೆ ಬತ್ತಿ ಕೊಟ್ಟಿಲ್ಲ, ಇದೆಲ್ಲ ಯಾರು ಅಪರಾಧಿಗಳಾಗಿರ್ತಾರೆ ಅಂಥವ್ರಿಗೆ ಆ ಫೆಸಿಲಿಟಿ ಸಿಗತ್ತೆ. ಆದರೆ ವಿಚಾರಣಾಧೀನ ಖೈದಿಗಳು ಯಾರಿರ್ತಾರೆ ಅಂಥವರಿಗೆ ಈ ಥರದ ಫೆಸಿಲಿಟಿಗಳನ್ನ ಕೊಡುವ ಹಾಗಿಲ್ಲ. ಈ ಎಲ್ಲ ವಿಚಾರಗಳನ್ನು ಕೂಡ ಉಲ್ಲೇಖ ಮಾಡ್ತಾ ಇದ್ದಾರೆ. ಒಬ್ರಿಗೊಂದು ಕಾನೂನು, ಮತ್ತೊಬ್ಬರಿಗೊಂದು ಯಾಕೆ ಯಾಕೆ ಈ ಥರ ಮಾಡ್ತೀರಿ? ಒಬ್ರು ನೋಡಿದ್ರೆ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಕೋತಾರೆ ಗ್ರ್ಯಾಂಡ್ ಆಗಿ, ಆಮೇಲೆ ಈಗ ವಾಕಿಂಗ್ ಹೋದಾಗ ಬೇರೆ ಕೈದಿಗಳು ಏನ್ ಮಾಡ್ತಾರೆ ಅಂತಂದ್ರೆ ಕಿರಿಚ್ತಾರೆ. ಹಾಗಾಗಿ ಇದು ಹೈ ಪ್ರೊಫೈಲ್ ಕೇಸ್ ಅಂತ ಉಲ್ಲೇಖ ಮಾಡಿದ್ದಾರೆ. ಕನ್ನಡಿ ಬಾಚಣಿಗೆ ನೀಡೋದಕ್ಕೆ ಭದ್ರತೆಯ ದೃಷ್ಟಿಯಿಂದ ಅದನ್ನ ನೀಡೋದಕ್ಕೆ ನಿರಾಕರಿಸಿದ್ದಾರೆ. ದರ್ಶನ್ ಈಗಾಗಲೇ ಕೊಲೆ ಕೇಸ್ನಲ್ಲಿ ಜೈಲಲ್ಲಿದ್ದಾರೆ. ಕನ್ನಡಿ ಬಾಚಣಿಗೆ ಕೊಟ್ರೆ ಅಲ್ಲಿ ಸೂಸೈಡ್ ಮಾಡ್ಕೊಳ್ತಾರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಅವರಿಗೂ ಮನೆ ಮಕ್ಕಳು ಅಂತ ಇದ್ದಾರೆ, ಅವ್ರಿಗೂ ಸ್ವಲ್ಪ ಬುದ್ಧಿ ಇದೆ. ಅದರಲ್ಲೂ ಸೆಲೆಬ್ರಿಟಿ ಆದವರು ಸೂಸೈಡ್ ಮಾಡ್ಕೊಳ್ತಾರಾ? ಈ ವಿಚಾರ ಕೂಡ ಅಲ್ಲಿ ಪ್ರಸ್ತಾಪ ಆಗಿದೆ.